ಓಪನ್ ಡಿಬೇಟಿಗೆ ಬನ್ನಿ, ಓಪನ್ ಡಿಬೇಟಿಗೆ ಬನ್ನಿ, ಸೋಲ್ಸಾಕ್ಬಿಡ್ತೀನಿ ಅಂತ ಈ ಸಣ್ಣ ಐಕ್ಳುಗಳು ಜಗಳ ಆಡ್ತಾ ಇರುವಾಗ ಬಾ ಕುಸ್ತಿಗೆ ಸೋಲಿಸ್ಬಿಡ್ತೀನಿ ಸೋಲಿಸ್ಬಿಡ್ತೀನಿ ಅಂತ ಕರೀತಾರಲ್ಲ, ಆ ಸ್ಟೈಲಲ್ಲಿ ಮಾತಾಡ್ತಿರಲ್ರಿ ಪ್ರತಾಪ್ ಸಿಂಹ. ತಾವು ಎರಡು ಸರಿ ಎಂ ಪಿ ಆಗಿದ್ದವರು
ನೀವು ಪ್ರಿಯಾಂಕ್ ಖರ್ಗೆ ಇಬ್ರು ಬನ್ನಿ ನನ್ನ ಹತ್ರ ಓಪನ್ ಡಿಬೇಟ್ ಮಾಡೋಣ. ಪಾಯಿಂಟ್ ಬೈ ಪಾಯಿಂಟ್ ನಿಮ್ಮಿಬ್ಬರಿಗೂ ಓಪನ್ ಚಾಲೆಂಜ್ ಮಾಡ್ತೀನಿ.
ಅಲ್ಲ. ಅಕಸ್ಮಾತ್ ಏನಾದರೂ ನಿಮ್ಮ ಓಪನ್ ಡಿಬೇಟ್ ಚಾಲೆಂಜ್ಗೆ ಒಪ್ಕೊಂಬಿಟ್ಟು ಸಂತೋಷ್ ಲಾಡ್ ಅಥವಾ ಪ್ರಿಯಾಂಕ್ ಖರ್ಗೆ ಬಂದ್ಬಿಟ್ರೆ ನೀವು ಸೋತ್ ಸುಣ್ಣಾಗೋಯ್ತಿರಲ್ರಿ, ಚಿಂದಿ ಚಿತ್ರಾನ್ನ ಆಗ್ಬಿಡ್ತೀರಾ. ಇದು ಟೂ ಹಂಡ್ರೆಡ್ ಪರ್ಸೆಂಟ್ ಫಿಕ್ಸು. ಆಮೇಲೆ ತಾವು ಮಾತಾಡ್ತಾ ಹೇಳ್ತೀರಾ, ಭಾರತದ ಜಿ ಡಿ ಪಿ ಬೆಳವಣಿಗೆ ದರ ಏನಿದೆಯೋ ಅದರ ಹದಿನೇಳು ಪರ್ಸೆಂಟಷ್ಟು ಸಾಲ ಇದೆ ಭಾರತಕ್ಕೆ. ಅದೇ ಅಮೆರಿಕಾದ ಜಿ ಡಿ ಪಿ ಬೆಳವಣಿಗೆ ದರ ಏನಿದೆಯೋ ಅದರ ಏಳ್ನೂರು ಪರ್ಸೆಂಟು ಸಾಲ ಇದೆ ಅಮೆರಿಕಕ್ಕೆ ಅಂತ ಮಾತಾಡ್ತಾ ಈ ಲೆಕ್ಕದಲ್ಲಿ ಭಾರತದ ಎಕಾನಮಿನೇ ಚೆನ್ನಾಗಿದೆ ಅನ್ನೋ ಅರ್ಥದಲ್ಲಿ ರೈಲ್ ಬಿಡ್ತಾ ಇದ್ದೀರಲ್ಲ ಪ್ರತಾಪ್ ಸಿಂಹ. ಅಮೆರಿಕಾದವ್ರ ಪರ್ ಕ್ಯಾಪಿಟಾ ಇನ್ಕಮ್ ಎಷ್ಟಿದೆ, ನಮ್ಮ ದೇಶದವ್ರ ಪರ್ ಕ್ಯಾಪಿಟಾ ಇನ್ಕಮ್ ಎಷ್ಟಿದೆ ನಿಮಗೆ ಗೊತ್ತಾ?
ಅಮೆರಿಕನ್ ಎಕನಾಮಿನಲ್ಲಿ ಇವತ್ತು ಅವ್ರ ಸಾಲ ಎಷ್ಟಿದೆ ಅಂತಂದ್ರೆ ಟ್ವೆಂಟಿ ಸಿಕ್ಸ್ ಟ್ರಿಲಿಯನ್ ಡಾಲರ್ಸ್ ಇದೆ. ಅಂದ್ರೆ ಅಮೆರಿಕದ ಜಿ ಡಿ ಪಿ ಗ್ರೋತಿಗೆ ಹೋಲಿಸಿದ್ರೆ ಸೆವೆನ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಇದೆ. ಭಾರತದಿರೋದು ನೈನ್ಟೀನ್ ಪಾಯಿಂಟ್ ಒನ್ ಪರ್ಸೆಂಟ್. ಎಷ್ಟು ಮುಂದಕ್ಕೆ ತಗೊಂಡೋಗಿದ್ದಾರೆ ಮೋದಿ ಅವರು ತಿಳ್ ತಿಳ್ಕೊಳ್ಳಿ.
ನಮ್ಮ ದೇಶದವರ ಪರ್ ಕ್ಯಾಪಿಟಾ ಇನ್ಕಮ್ಗಿಂತ ಅಮೆರಿಕಾದವ್ರದ್ದು ಮೂವತ್ತು ಪಟ್ಟು ಜಾಸ್ತಿ ಇದೆ. ನೀವು ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಬೇಸಿಸ್ ಮೇಲೆ ತೊಗೊಂಡ್ರೂ ಕೂಡ ನಮಗಿಂತ ಅಮೆರಿಕದವರ ಪರ್ ಕ್ಯಾಪಿಟಾ ಇನ್ಕಮ್ಮು ಹತ್ತೆರಡು ಪಟ್ಟು ಜಾಸ್ತಿ ಇದೆ ರೀ. ನಮಸ್ಕಾರ ಪ್ರತಾಪ್ ಸಿಂಹ ಅವರೇ. ತಾವು ಇತ್ತೀಚೆಗೆ ಪ್ರೆಸ್ನವ್ರ ಜೊತೆ ಮಾತಾಡ್ತಾ ಸಂತೋಷ್ ಲಾಡ್ ಮತ್ತು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಓಪನ್ ಡಿಬೇಟಿಗೆ ಬನ್ನಿ, ಓಪನ್ ಡಿಬೇಟಿಗೆ ಬನ್ನಿ, ನಿಮ್ಮನ್ನ ಡಿಬೇಟಲ್ಲಿ ಸೋಲಿಸ್ತೀನಿ ಅಂತ ಹೇಳಿದ್ದೀರಾ. ಹಾಗೆ ಮಾತಾಡ್ತಾ ದೇಶದ ಎಕಾನಮಿ ಬಗ್ಗೆ ಆದರೂ ಮಾತಾಡೋಣ ಬನ್ನಿ, ಕರ್ನಾಟಕದ ಅರ್ಥವ್ಯವಸ್ಥೆ ಬಗ್ಗೆ ಆದರೂ ಮಾತಾಡೋಣ ಬನ್ನಿ, ಯಾವ ವಿಷಯ ಆಗಲಿ ಮಾತಾಡೋಣ ಬನ್ನಿ, ನಿಮ್ಮನ್ನ ಓಪನ್ ಡಿಬೇಟಲ್ಲಿ ನಾನು ಸೋಲಿಸ್ತೀನಿ ಅಂತ ಹೇಳಿದ್ದೀರಾ. ಅಕಸ್ಮಾತ್ ಈ ಓಪನ್ ಡಿಬೇಟು ನಿಮ್ಮ ಮತ್ತು ಸಂತೋಷ್ ಲಾಡ್ ಮಧ್ಯೆನೋ ಅಥವಾ ನಿಮ್ಮ ಮತ್ತು ಪ್ರಿಯಾಂಕ್ ಖರ್ಗೆ ಮಧ್ಯೆನೋ ಅಥವಾ ನಿಮ್ಮ ವರ್ಸಸ್ ಅವರಿಬ್ಬರ ಮಧ್ಯೆನೋ ನಡೆದುಬಿಟ್ಟು ನೀವು ಗೆದ್ದುಬಿಟ್ರೆ ನಿಮಗೆ ಅದೃಷ್ಟ ಕ್ಲಿಕ್ ಆಯಿತು ಅಂತಲೇ ಅರ್ಥ. ಆಗ ಮೋದಿಯವರು ಸಿಕ್ಕಾಬಟ್ಟೆ ಖುಷಿಯಾಗಿ ನಿಮಗೆ ಕರೆದು ಸನ್ಮಾನ ಮಾಡಿ ನಿಮಗೆ ಪಾರ್ಟಿಲಿ ಒಳ್ಳೆ ಪೊಸಿಷನ್ ಅಂತೂ ಕೊಟ್ಬಿಡ್ತಾರೆ. ಹಾಗಾಗಿ ನೀವು ಈ ಓಪನ್ ಡಿಬೇಟ್ ಅನ್ನೋ ಗೇಮಲ್ಲಿ ಹೆಂಗೆ ಗೆಲ್ಬೋದು ಅನ್ನೋ ಐಡಿಯಾ ನಾನು ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ಸಂತೋಷ್ ಲಾಡ್ ಅವ್ರ ವಿಷಯಕ್ಕೆ ಬರೋಣ. ಸಂತೋಷ್ ಲಾಡ್ ಅವರು ಅದ್ಭುತವಾಗಿ ಮಾತಾಡ್ತಾರೆ, ಟು the point ಮಾತಾಡ್ತಾರೆ, ತುಂಬ ಶಾರ್ಪಾಗಿ ಮಾತಾಡ್ತಾರೆ ಅಂತ ಜನಕ್ಕೆ ಜಾಸ್ತಿ ಗೊತ್ತಾಗಿದೆ ಯಾವಾಗ ಅಂತಂದರೆ ಅಜಿತ್ ಹನುಮಕ್ಕನವರು ಅವರ ಸ್ಟುಡಿಯೋದಲ್ಲಿ ಅಜಿತ್ ಅವ್ರನ್ನೇ ಬೆವರಿಳಿಸ್ಬಿಟ್ರಲ್ಲ ತಮ್ಮ ಮಾತಿನ ಮೂಲಕ, ಪ್ರಶ್ನೆಗಳ ಮೂಲಕ ಸಂತೋಷ್ ಲಾಡ್ ಅವರು. ಅವತ್ತಿಂದ ಸಂತೋಷ್ ಲಾಡ್ ಅವರ ಮಾತಿನ ಬಗ್ಗೆ, ಪ್ರಶ್ನೆಗಳ ಬಗ್ಗೆ ಜನಕ್ಕೆ ಹೆಚ್ಚೆಚ್ಚು ಗೊತ್ತಾಗಕ್ಕೆ ಶುರುವಾಯಿತು.
ಈಗ ಸುಮ್ಮನೆ ಉಲ್ಟಾ ನಾವು ಕೇಳ್ತೀವಿ, ಈ ದೇಶದ ಇಷ್ಟು ಸಾಲ ಆಗೈತೆ, ಇದೆಲ್ಲಿ ಒಯ್ದಿರಿ ನೀವು? ಈಗ ಇಪ್ ಇಪ್ಪ ಐವತ್ತೈದು ಲಕ್ಷ ಕೋಟಿ ಸಾಲ ಇರತಕ್ಕಂಥದ್ದು ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿಲಿಂದ ಎರಡು ಸಾವಿರದ ಹದಿನಾಲ್ಕನೇ ಇರುವಾಗ ಎಲ್ಲ ಪ್ರಧಾನಮಂತ್ರಿಗಳು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಬಂದು ಹೋದ್ರು. ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು. ಇವತ್ತೆಷ್ಟು ಲಕ್ಷ ಕೋಟಿ ಸಾಲ ಇದೆ? Whatever I am talking, it is placed in the parliament.
ಹೌದು.
ಈ ಪಾರ್ಲಿಮೆಂಟ್ನಲ್ಲಿ ಹೇಳಿರ್ತಕ್ಕಂಥದ್ದು ಹೇಳ್ತು ನೂರ ಅರವತ್ತೈದು ಲಕ್ಷ ಕೋಟಿ ಸಾಲ ಆಗಿದೆ. ಇದು ಎಲ್ಲಿಗೆ ಬಂತು? ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? ಐವತ್ತಾರು ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು ಎಂಬತ್ನಾಲ್ಕು ರೂಪಾಯಿಗೆ ಹೋಗಿದೆ ಕಳೆದ ಬರೀ ಒಂಬತ್ತು ವರ್ಷದಲ್ಲಿ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? ಡಿಮಾನಿಟೇಷನ್ ಬಗ್ಗೆ ಭಾಳ ದೊಡ್ಡ, ನಾವು ಇಡೀ ಪ್ರಪಂಚನೇ ಭಾಳ ಮೆರವಣಿಗೆ ಆಗ್ಬಿಡ್ತು. ಡಿಮಾನಿಟೇಷನ್ ಬಗ್ಗೆ ಯಾಕೆ ಮಾತನಾಡಬಾರ್ದು?
ಸಂತೋಷ್ ಲಾಡ್ ಅವರು ಅನೇಕ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದರಲ್ಲಿ ಕೆಲವು ಉದಾಹರಣೆಗಳು ನೋಡೋಣ. ಎಕನಾಮಿಕಲ್ ಪ್ರಶ್ನೆಗಳು, ಪೊಲಿಟಿಕಲ್ ಪ್ರಶ್ನೆಗಳು ನೋಡೋಣ. ಮುಖ್ಯವಾಗಿ ಸಂತೋಷ್ ಲಾಡ್ ಅವರು ಕೇಳಿರೋದೇನು, ಮೋದಿಯವರು ಬಂದಾಗ ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು, ಈಗ ಇನ್ನೂರತ್ತು ಲಕ್ಷ ಕೋಟಿಗಿಂತ ಜಾಸ್ತಿ ಆಗಿದೆ ಯಾಕೆ ಅಂತ ಕೇಳ್ತಾರೆ. ಆಮೇಲೆ ಮೋದಿಯವರು ಬಂದಾಗ ಒಂದು ಡಾಲರ್ಗೆ ಐವತ್ತೈದು ಐವತ್ತಾರು ರೂಪಾಯಿ ಇತ್ತು, ಈಗ ಎಂಬತ್ತೈದು ರೂಪಾಯಿ ಆಗ್ಬಿಟ್ಟಿದೆ ಒಂದು ಡಾಲರ್ಗೆ, ಯಾಕಪ್ಪ ಅಂತ ಕೇಳ್ತಾರೆ. ಬ್ಲ್ಯಾಕ್ ಮನಿ ತಂದು ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲಿ? ಈಗ ನೋಡಿದ್ರೆ ಬ್ಲ್ಯಾಕ್ ಮನಿ ಸ್ವಿಸ್ ಬ್ಯಾಂಕಲ್ಲಿ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ ಅಂತ ಪ್ರಶ್ನೆಗಳು ಕೇಳ್ತಾರೆ. ಇನ್ನು ಪೊಲಿಟಿಕಲ್ ಪ್ರಶ್ನೆಗಳಿಗೆ ಬಂದರೆ ಸಂತೋಷ್ ಲಾಡ್ ಅವರು ಕೇಳ್ತಾರೆ, ಅಲ್ರಿ ಪಹಲ್ಗಾಮ್ ಅಟ್ಯಾಕ್ ನಡೆದಾಗ ಮೋದಿಯವರು ಅಲ್ಗೋಗೋದ್ರ ಬದಲು ಬಿಹಾರ್ಗೆ ಯಾಕ್ರಿ ಹೋದ್ರು ಅಂತ ಕೇಳ್ತಾರೆ. ಆಲ್ ಪಾರ್ಟಿ ಮೀಟಿಂಗ್ ಯಾಕ್ರಿ ಬರಲಿಲ್ಲ ಮೋದಿ ಅಂತ ಕೇಳ್ತಾರೆ. ಪುಲ್ವಾಮಾ ಅಟ್ಯಾಕ್ ಆಗಿ ಆರು ವರ್ಷ ಆಯಿತು, ಇಲ್ಲಿ ತನಕ ಅಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಏನಾಯಿತು, ಅದ್ರ ಬಗ್ಗೆ ತನಿಖೆ ಆಗಿದೆಯಾ, ಎಲ್ಲಿ ವಿವರಗಳು ಅಂತ ಕೇಳ್ತಾರೆ. ಇನ್ನು ಪ್ರಿಯಾಂಕ್ ಖರ್ಗೆ ಅವ್ರ ವಿಷಯಕ್ಕೆ ಬಂದರೆ, ಪ್ರಿಯಾಂಕ್ ಖರ್ಗೆ ಅವರು ಅನ್ಎಂಪ್ಲಾಯ್ಮೆಂಟ್ ರೇಟ್ ಇಷ್ಟೊಂದು ಜಾಸ್ತಿ ಯಾಕಾಗಿದೆ, ವರ್ಷಕ್ಕೊಂದು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲಿ ಉದ್ಯೋಗಗಳು ಅಂತ ಕೇಳ್ತಾರೆ. ಅತಿ ಮುಖ್ಯವಾಗಿ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ನ ಎಕ್ಸ್ಪೋಸ್ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ.
ದತ್ತಾತ್ರೇಯ ಹೊಸಬಾಳೆ ಅವರು ಯಾವ ಸ್ಕೂಲ್ ಆಫ್ ಥಾಟಿಂದ ಬರ್ತಾರೆ? R S S. R S S ನಲ್ಲಿ ಜಾತ್ಯತೀತ ಇರ್ಬೋದು, ಸಮಾನತೆ ಇರ್ಬೋದು, ಸಮಾನವಾದಂಥ ಅವಕಾಶಗಳಿರ್ಬೋದು, ಅವರಿಗೆ ಅಲರ್ಜಿ ಇದೆ. ಇವಾಗಿಂದಲ್ಲ, ಆ ಆ ಸಂಸ್ಥೆ ಹುಟ್ಟಿದಾಗಿಂದನೂ ಅವರಿಗೆ ಸಂವಿಧಾನದ ಬಗ್ಗೆ ಅಲರ್ಜಿ ಇದೆ, ಸಮಾನತೆ ಬಗ್ಗೆ ಅಲರ್ಜಿ ಇದೆ, ಆರ್ಥಿಕ ಸಮಾನತೆ ಬಗ್ಗೆ ಅಲರ್ಜಿ ಇದೆ. ಹೊಸದೇನಿಲ್ಲ, ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದಾರೆ. ನಾವು ಆರ್ ಎಸ್ ಎಸ್ ಅವರ ತತ್ವ ಸಿದ್ಧಾಂತವನ್ನು ಮುಂಚೆಯಿಂದ ನಾವು ವಿರೋಧ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆನೂ ಮಾಡ್ತೀವಿ. ನಾನು ಹೇಳಿಲ್ವ ಮೊನ್ನೆ ನನ್ನ ಸಾಮಾಜಿಕ ಜಾಲತಾಣದಲ್ಲೂ ಅದೇ ಹೇಳಿದೆ, ಎರಡು ಮೂರು ಸರಿ ಅವ್ರಿಗೆ ಬ್ಯಾನ್ ಮಾಡಿದ್ವಿ. ಆ ಬ್ಯಾನನ್ನು ನಾವು ಲಿಫ್ಟ್ ಮಾಡಿದ್ದೆ, ತೆರವುಗೊಳಿಸಿದ್ದೆ ತಪ್ಪಾಯ್ತು ನಮ್ಮಿಂದ.
ಸಾವರ್ಕರ್ ಕ್ಷಮಾಪಣೆ ಪತ್ರಗಳ ಮೇಲ್ಪತ್ರಗಳನ್ನ ಕೊಟ್ಟು ಬ್ರಿಟಿಷರ ಹತ್ರ ಸರೆಂಡರ್ ಆಗಿ ಈಚೆ ಬಂದಿದ್ದರಿಂದ ಹಿಡಿದು ಆರ್ ಎಸ್ ಎಸ್ನವರು ಹೇಗೆ ಸಂವಿಧಾನದ ವಿರುದ್ಧ ನಿಂತಿದ್ರು, ಸಂವಿಧಾನ ಸಂವಿಧಾನ ಬರೆಯಲ್ಪಟ್ಟಾಗ ಅದು ನಮ್ಮ ಸಂವಿಧಾನನೇ ಅಲ್ಲ ಅಂತ ಆರ್ಗನೈಸರ್ ಪತ್ರಿಕೆಯಲ್ಲಿ ಬರೆದಿದ್ದರಿಂದ ಹಿಡಿದು ಅನೇಕ ವಿಷಯಗಳನ್ನ ಮಾತಾಡ್ತಾ ಆರ್ ಎಸ್ ಎಸ್ನ ಎಕ್ಸ್ಪೋಸ್ ಮಾಡೋ ಕೆಲಸ ಮಾಡ್ಕೊಂಬಂದಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು, ಮಾಡ್ತಾನೂ ಇದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನು ಕೃಷ್ಣ ಬೈರೇಗೌಡರ ವಿಷಯ, ನೀವು ಕೃಷ್ಣ ಬೈರೇಗೌಡರನ್ನ ಓಪನ್ ಡಿಬೇಟಿಗೆ ಬನ್ನಿ ಅಂತ ಕರೆದಿಲ್ಲ ನೀವು. ಆದರೆ ನಾನು ಯಾಕೆ ಕೃಷ್ಣ ಬೈರೇಗೌಡರ ವಿಷಯ ಎತ್ಕೊಳ್ತಾ ಇದ್ದೀನಿ ಅಂತಂದರೆ, ನೀವು ಕರ್ನಾಟಕದ ಅರ್ಥವ್ಯವಸ್ಥೆ ಬಗ್ಗೆ ಮಾತಾಡೋಣ ಬನ್ನಿ ಬನ್ನಿ ಅಂದ್ರಲ್ಲ, ಹಾಗಾಗಿ ಈ ಕೃಷ್ಣ ಬೈರೇಗೌಡರು ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ತೆರಿಗೆ ವಿಷಯದಲ್ಲಿ ಹೇಗೆ ಮೋಸ ಆಗಿದೆ ಅಂತ ಅಂಕಿ ಅಂಶಗಳ ಸಮೇತ ದಾಖಲೆಗಳ ಸಮೇತ ಅನೇಕ ಬಾರಿ ಮಾತಾಡಿದ್ದಾರೆ. ಒಮ್ಮೆ ಅಂತೂ ಒಂದು ವರ್ಷದಿಂದ ನಾವೇನೇ ಕೃಷ್ಣ ಬೈರೇಗೌಡರು ಮತ್ತು ನಿರ್ಮಲಾ ಸೀತಾರಾಮನ್ ಮಧ್ಯೆ ಒಂದು ಬಹಿರಂಗ ಚರ್ಚೆನ ಏರ್ಪಡಿಸಿದ್ವಿ. ಅವತ್ತು ಕೃಷ್ಣ ಬೈರೇಗೌಡರು ಪಿ ಪಿ ಟಿ ಇಟ್ಕೊಂಡು ಕರ್ನಾಟಕಕ್ಕೆ ಹೇಗೆ ಅನ್ಯಾಯ ಆಗಿದೆ ಕೇಂದ್ರದಿಂದ ಅಂತ ಅತ್ಯಂತ ಸ್ಪಷ್ಟವಾಗಿ ಎಲ್ಲರೆದುರಿಗೆ ಬಿಚ್ಚಿಟ್ರು. ಅವತ್ತಿನ ದಿನ ನಿರ್ಮಲಾ ಸೀತಾರಾಮನ್ ಬೆಂಗಳೂರಲ್ಲಿದ್ದರೂ ಕೂಡ ಆ ಡಿಬೇಟಿಗೆ ಬರಲಿಲ್ಲ. ಈ ರೀತಿಯ ಕೆಲಸವನ್ನು ಕೃಷ್ಣ ಬೈರೇಗೌಡರು ಮಾಡ್ಕೊಂಬಂದಿದ್ದಾರೆ.
ಆಯ್ತು ಮೇಡಮ್.
ಈಗ ಇದರಲ್ಲಿ ಇದ್ದಿದ್ದ ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಈ ರಿಪೋರ್ಟ್ಗೆ ಬರಲಿಲ್ಲ, ಒಪ್ಕೊಳ್ಳೋಣ. ಇದರಲ್ಲಿ ಆರು ಸಾವಿರ ಕೋಟಿ ಇದೆಯಲ್ಲ ಫೈನಲ್ ರಿಪೋರ್ಟ್ ಅಲ್ಲಿ, ಆರು ಸಾವಿರ ಕೋಟಿಯಲ್ಲಿ ಆರು ಪೈಸಾನಾದ್ರೂ ಕೊಟ್ಟಿದ್ದೀರಾ ತಾವು? ಅದಕ್ಕೇನು ಉತ್ತರ ಹಾಗಾದ್ರೆ? ಇದನ್ನ ಕೇಳಿದ್ರೆ ಹೇಳ್ತಾರೆ ಫೈನಲ್ ರಿಪೋರ್ಟ್ ಅಲ್ಲಿ ಇಲ್ಲ. ಫೈನಲ್ ರಿಪೋರ್ಟ್ ಅಲ್ಲಿ ಬೇರೆ ಒಂದು ಆರು ಸಾವಿರ ಕೋಟಿ ಇದೆ, ಅದನ್ನ ಯಾಕೆ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಉತ್ತರ ಇಲ್ಲ. ಒಟ್ಟಾರೆ ಉದ್ದೇಶ ಏನು ಅಂದ್ರೆ ಕರ್ನಾಟಕದಿಂದ ಕಸ್ಕೊಳ್ಬೇಕು. ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂತಹ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಅನುದಾನವನ್ನ, ಆ ಶಿಫಾರಸ್ಸನ್ನ ವಾಪಸ್ ಪಡೆದುಕೊಳ್ಳಿ ಅಂತ ಕೇಂದ್ರ ಸರ್ಕಾರ ಫೈನಾನ್ಸ್ ಕಮಿಷನ್ಗೆ ವಾಪಸ್ ಬರೆದಿದ್ದಾರೆ. ಅವರು ನಮ್ಮದು ಕಸ್ಕೊಂಡಿದ್ದಲ್ದೆ ನಮ್ಮ ಹತ್ರ ಇರುವಂತ ನಮ್ಮ ಓನ್ ದುಡ್ಡು ಕೂಡ ಎಲ್ಲ ಸೆಂಟ್ರಲ್ ಸ್ಕೀಮ್ಗಳಿಗೆ ಹೋಗ್ತಾ ಇದೆ. ಅಮಿತ್ ಶಾನು ಹೇಳಿದ್ದಾರೆ, ಮೇಡಮ್ ಇವತ್ತು ಇನ್ನೂ ಕ್ಲಿಯರ್ ಆಗಿ ಹೇಳಿದ್ದಾರೆ.
ಈ ಮೂರೂ ಜನ ಇದ್ದಾರಲ್ಲ, ಸಂತೋಷ್ ಲಾಡ್ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಕೃಷ್ಣ ಬೈರೇಗೌಡರಾಗಿರ್ಬೋದು, ಇವರುಗಳು ಕೇಂದ್ರ ಸರ್ಕಾರದಲ್ಲಿ ಆಗ್ತಾ ಇರ್ತಕ್ಕಂಥ ಆಡಳಿತದ ವೈಫಲ್ಯ ಇರ್ಬೋದು, ಆರ್ ಎಸ್ ಎಸ್ನ ಬಂಡವಾಳವನ್ನು ಬಯಲು ಮಾಡೋದಿರ್ಬೋದು, ಅಥವಾ ಕರ್ನಾಟಕಕ್ಕೆ ಕೇಂದ್ರದಿಂದ ಆಗ್ತಾ ಇರೋ ಅನ್ಯಾಯದ ವಿಷಯ ಇರ್ಬೋದು, ಈ ಎಲ್ಲ ವಿಷಯಗಳ ಬಗ್ಗೆ ಮಾತಾಡುವಾಗ ಈ ಮೂರೂ ಜನ ಅಂಕಿಅಂಶಗಳ ಸಮೇತ ದಾಖಲೆಗಳ ಸಮೇತ ಮಾತಾಡ್ತಾರೆ. ಇವರು ಮಾತಾಡೋದನ್ನಾಗಲಿ ಪ್ರಶ್ನೆ ಕೇಳೋದನ್ನಾಗಲಿ ಅಂಕಿಅಂಶಗಳ ಸಮೇತ ದಾಖಲೆಗಳ ಸಮೇತ ಮಾತಾಡೋದ್ರಿಂದ ಅವರು ಆ್ಯಕ್ಚುಲಿ ನಿಮ್ಮ ಜೊತೆ ಓಪನ್ ಡಿಬೇಟಿಗೆ ಬರೋ ಅಗತ್ಯ ಇಲ್ಲ ಅಂತ ನಿಮಗೂ ಗೊತ್ತು. ಯಾಕೆ ಅಂತಂದರೆ ಓಪನ್ ಡಿಬೇಟಿಗೆ ಬಂದರೂ ಕೂಡ ಅವರು ಅದೇ ಅಂಕಿಅಂಶ ಅದೇ ದಾಖಲೆಗಳು ಇಟ್ಕೊಂಡೇ ಮಾತಾಡಬೇಕಾಗಿರೋದ್ರಿಂದ, ಅವರು ಆಲ್ರೆಡಿ ಆ ಅಂಕಿಅಂಶಗಳನ್ನ ದಾಖಲೆಗಳ ಇಟ್ಕೊಂಡು ಮಾತಾಡಿರೋದ್ರಿಂದ, ಪ್ರಶ್ನೆ ಕೇಳಿರೋದ್ರಿಂದ ಅವರು ಓಪನ್ ಡಿಬೇಟಿಗೆ ಬಂದು ಅದನ್ನೇ ಮಾತಾಡುವಂಥ ಅಗತ್ಯ ಇಲ್ಲ ಅಂತ ನಿಮಗೂ ಗೊತ್ತು. ಆದರೆ ನಿಮ್ಮದೇನು ಸ್ಕೆಚ್ಚು ಅಂತಂದರೆ, ಅಕಸ್ಮಾತ್ ಸಂತೋಷ್ ಲಾಡ್ ಅವರು ಪ್ರಿಯಾಂಕ್ ಖರ್ಗೆ ಅವರು ನಿಮ್ಮ ಜೊತೆ ಓಪನ್ ಡಿಬೇಟಿಗೆ ಬಂದುಬಿಟ್ರೆ ನಿಮ್ಗೆ ಒಳ್ಳೆ ಹೈಪ್ ಸಿಗ್ತದೆ, ಒಳ್ಳೆ ಮೈಲೇಜ್ ಸಿಗ್ತದೆ ಅನ್ನೋ ಸ್ಕೆಚ್ಚು ನಿಮ್ಮದಿರಬಹುದು. ಆದರೆ ಒಂದು ಸೀಕ್ರೆಟ್ ಗೊತ್ತಾ ನಿಮಗೆ? ಅಕಸ್ಮಾತ್ ಅಕಸ್ಮಾತ್ ಏನಾದರೂ ಪ್ರಿಯಾಂಕ್ ಖರ್ಗೆ ಅವರು ಅಥವಾ ಸಂತೋಷ್ ಲಾಡ್ ಅವರು ನಿಮ್ಮ ಜೊತೆ ಓಪನ್ ಡಿಬೇಟಿಗೆ ಬಂದ್ಬಿಟ್ರು ಅಂದರೆ ನಿಮ್ಮ ಅದೃಷ್ಟ ಕೆಡ್ತು ಅಂತಾನೆ ಬರೆದಿಟ್ಕೊಳ್ಳಿ. ಅಂಥ ಓಪನ್ ಡಿಬೇಟ್ ಆದರೆ ನೀವು ಏನು ಹೇಳ್ತಾ ಇದ್ದೀರಲ್ಲ, ಓಪನ್ ಡಿಬೇಟಿಗೆ ಬನ್ನಿ, ಓಪನ್ ಡಿಬೇಟಿಗೆ ಬನ್ನಿ, ಸೋಲ್ಸ್ಬಿಡ್ತೀನಿ ಸೋಲ್ಸ್ಬಿಡ್ತೀನಿ ಅಂತ. ಸೋಲ್ಸೋದಿರಲಿ ರೀ, ನೀವು ಸೋತ್ ಸುಣ್ಣ ಆಗೋಯ್ತೀರ, ಚಿಂದಿ ಚಿತ್ರಾನ್ನ ಆಗೋಯ್ತೀರ. ಅಂಕಿಅಂಶಗಳು ಆ ರೀತಿ ಇದೆ, ದಾಖಲೆಗಳು ಆ ರೀತಿ ಇದೆ. ಇದನ್ನ ಅರ್ಥ ಮಾಡ್ಕೊಳ್ದೇನೆ ಒಳ್ಳೆ ಸಣ್ಣ ಐಕ್ಳುಗಳ ಥರ ಈ ಸಣ್ಣ ಐಕ್ಳುಗಳು ಆಟ ಆಡುವಾಗ ಏಯ್ ಕುಸ್ತಿಗೆ ಬಾ ಸೋಲ್ಸ್ಬಿಡ್ತೀನಿ, ಕುಸ್ತಿಗೆ ಬಾ ಸೋಲ್ಸ್ಬಿಡ್ತೀನಿ ಅಂತಾರಲ್ಲ, ಹಂಗೆ ಓಪನ್ ಡಿಬೇಟಿಗೆ ಬನ್ನಿ ಸೋಲ್ಸ್ಬಿಡ್ತೀನಿ, ಓಪನ್ ಡಿಬೇಟಿಗೆ ಬನ್ನಿ ಸೋಲ್ಸ್ಬಿಡ್ತೀನಿ ಅಂತಿರಲ್ಲ ರೀ ಪ್ರತಾಪ್ ಸಿಂಹ. ನೀವು ಎರಡು ಸರಿ ಎಂ ಪಿ ಬೇರೆ ಆಗಿದ್ದವರು, ಜರ್ನಲಿಸ್ಟ್ ಬೇರೆ ಆಗಿದ್ದವರು.
ನೀವು ಪ್ರಿಯಾಂಕ್ ಖರ್ಗೆ ಇಬ್ರು ಬನ್ನಿ ನನ್ನ ಹತ್ರ ಓಪನ್ ಡಿಬೇಟ್ ಮಾಡೋಣ. ಪಾಯಿಂಟ್ ಬೈ ಪಾಯಿಂಟ್ ನಿಮ್ಮಿಬ್ಬರಿಗೂ ಓಪನ್ ಚಾಲೆಂಜ್ ಮಾಡ್ತೀನಿ, ನಿಮ್ಮಿಬ್ಬರನ್ನು ಸೋಲಿಸ್ತೀನಿ ನಾನು. ನೀವು ಮಾಡುವಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನೀವು ಹೇಳಿ, ನಾನು ಮಾಡಿದ್ದು ನಾನು ಹೇಳ್ತೀನಿ. ಎಕನಾಮಿ ಬಗ್ಗೆ ಹಿಡಿದು ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ. ಪ್ರತಿನಿತ್ಯ ನಿಮ್ಮ ಖಾತೆ ಬಿಟ್ಟು ಉಳಿದಿದ್ರ ಬಗ್ಗೆ ಎಲ್ಲ ಮಾತಾಡ್ತಾನೇ ಇರ್ತೀರಿ. ಇನ್ನಾದ್ರೂ ನಿಲ್ಲಿಸಿ ಸಂತೋಷ್ ಲಾಡ್.
ನೀವು ಸಾಹುಕಾರ ಅಂತ ಗೊತ್ತು, ಮೈನಿಂಗ್ ಭೂಮಿನ ಬಗ್ದು ಬಗದು ತಿಂದು ಹೊಟ್ಟೆ ದೊಡ್ಡದು ಮಾಡ್ಕೊಂಡ್ಬಿಟ್ಟಿದ್ರಿ. ಇಲ್ಲಿ ಬಂದು ಕುತ್ಕೊಂಡು ಮೀಡಿಯಾದವ್ರು ಸಿಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಎದುರುಗಡೆ ದಿನಾ ಪುಂಗಿ ಊದ್ಬೇಡಿ. ನೀವು ಬನ್ನಿ ನೋಡೋಣ, ಓಪನ್ ಚರ್ಚೆಗೆ ಬನ್ನಿ. ಯಾವ ಚಾನೆಲ್ ಬೇಕಾದ್ರೆ ಹೇಳಿ, ಅಥವಾ ಬಹಿರಂಗವಾಗಿ ಚಾನೆಲ್ಗಳು ಎಲ್ಲ ಚಾನೆಲ್ಗಳನ್ನು ಕರೆದು ಬೇಕಾದ್ರೆ ಡಿಬೇಟ್ ಮಾಡೋಣ. ಆದರೆ ಪ್ರತಿನಿತ್ಯನೂ ಕೂಡ ಮೋದಿ ಬೈ ಅಂತದ್ದು, ಆರ್ ಎಸ್ ಎಸ್ ಬೈ ಅಂತದ್ದು, BJP ಬೈ ಅಂತದ್ದು, ಸಾಲದ ಬಗ್ಗೆ ಮಾತಾಡೋಕೆ ಹೋಗ್ಬೇಡಿ. ಎಕನಾಮಿ ಹೇಗೆ ನಡೀತೆ ಅನ್ನೋದ್ರ ಕನಿಷ್ಠ ಜ್ಞಾನನೂ ಇಲ್ಲ ಸಂತೋಷ್ ಲಾಡ್ ನಿಮಗೆ.
ಅಂದ್ರೆ ನಿಮ್ಮ ಅಂದ್ರೆ ನಿಮ್ಮ ಹತ್ತು ವರ್ಷ ಸಾಧನೆ ಅವ್ರ ಸಾಧನೆ ಬಗ್ಗೆ ಚರ್ಚೆನಾ?
ಅವ್ರ ಇಡೀ ಎಕನಾಮಿ ಬಗ್ಗೆ ಮಾತಾಡೋಣ, ಕರ್ನಾಟಕದ ಅರ್ಥವ್ಯವಸ್ಥೆ ಬಗ್ಗೆ ಮಾತಾಡೋಣ, ದೇಶದ ಅರ್ಥವ್ಯವಸ್ಥೆ ಬಗ್ಗೆ ಮಾತಾಡೋಣ, ದೇಶದ ಸಾಲದ ಬಗ್ಗೆ ಮಾತಾಡೋಣ. ಆಮೇಲೆ ಒಂದು ಹೇಳ್ತೀನಿ ಸಂತೋಷ್ ಲಾಡ್, ದೇಶದ ಅರ್ಥ ನಾನು ಆಗ್ಲೂ ಹೇಳಿದೆ ನಿಮಗೆ, ಭಾರತದ ಒಂದು ಕಂಪ್ಯಾರಿಸನ್ ಕೊಡಬೇಕು ಅಂತಂದ್ರೆ ಮೋದಿ ಅವರ ಕಾರ್ಯಕಾಲದಲ್ಲಿ, ಮನಮೋಹನ್ ಸಿಂಗ್ ಅವರ ಕಾರ್ಯಕಾಲದಲ್ಲಿ ಇದ್ದಂತಹ ಜಿ ಡಿ ಪಿಗೆ ಹೋಲಿಸಿದ್ರೆ ಇಪ್ಪತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಜಿ ಡಿ ಪಿಗೆ ನಾವು ಕಂಪೇರ್ ಮಾಡಿದ್ರೆ ಅಷ್ಟು ನಮ್ದು ಸಾಲ ಇತ್ತಲ್ಲ ಎಕ್ಸ್ಟರ್ನಲ್ ಇದು. ಅದೇ ಅಮೆರಿಕನ್ ಎಕನಾಮಿಗೆ ಹೋಗಿ ನೋಡಿ, ನಮ್ ನಮ್ಮ ಜನಕ್ಕೆ ಅರ್ಥ ಆಗ್ಬೇಕು. ಅಮೆರಿಕನ್ ಎಕನಾಮಿನಲ್ಲಿ ಇವತ್ತು ಅವ್ರ ಸಾಲ ಎಷ್ಟಿದೆ ಅಂತಂದ್ರೆ ಟ್ವೆಂಟಿ ಸಿಕ್ಸ್ ಟ್ರಿಲಿಯನ್ ಡಾಲರ್ಸ್ ಇದೆ. ಅಂದ್ರೆ ಅಮೆರಿಕದ ಜಿ ಡಿ ಪಿ ಗ್ರೋತಿಗೆ ಹೋಲಿಸಿದ್ರೆ ಸೆವೆನ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಇದೆ. ಭಾರತದಿರೋದು ನೈನ್ಟೀನ್ ಪಾಯಿಂಟ್ ಒನ್ ಪರ್ಸೆಂಟ್. ಎಷ್ಟು ಮುಂದಕ್ಕೆ ತಗೊಂಡೋಗಿದ್ದಾರೆ ಮೋದಿ ಅವರು ತಿಳ್ ತಿಳ್ಕೊಳ್ಳಿ. ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಪರ್ಸೆಂಟ್ ಇದ್ದಿದ್ದನ್ನ ಹತ್ತೊಂಬತ್ತು ಪರ್ಸೆಂಟ್ಗೆ ಇಳಿಸಿದ್ದಾರೆ, ಇನ್ನೂ ಕಡಿಮೆಗೆ ಇಳಿಸ್ತಾರೆ. ಇಷ್ಟು ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ. ಅವ್ರಿಗೆ ನೀವು ಹೋಗ್ಬಿಟ್ಟು ನೀವು ಕಥೆನ ಹೇಳ್ತಿರಲ್ಲ ಸರ್.
ಹಾಗಾಗಿ ನೀವು ಅವ್ರನ್ನ ಓಪನ್ ಡಿಬೇಟಿಗೆ ಕರೆದುಬಿಟ್ಟಿದ್ದೀರಾ, ಬಟ್ ಅವ್ರು ಬಂದರೆ ನಿಮ್ಮ ಕತೆ ಮುಗೀತು ಅಂತ. ಆದರೆ ನೀವು ಈ ಓಪನ್ ಡಿಬೇಟ್ ಅಂತ ಏನು ಹೊಂದಿದ್ದೀರಲ್ಲ, ಅದನ್ನ ಇನ್ನೊಂದು ರೀತಿ ಮಾಡ್ಬೋದು. ಇನ್ನೊಂದು ರೀತಿ ಮಾಡಿ ಗೆಲ್ಲೋದ್ರ ಮೂಲಕ ನೀವು ಮೋದಿಯವ್ರನ್ನ ಖುಷಿಪಡಿಸ್ಬೋದು, ಮತ್ತು ನಿಮಗೆ ಪಕ್ಷದಲ್ಲೂ ಒಳ್ಳೆ ಸ್ಥಾನಮಾನ ಸಿಗೋ ಥರನೂ ಮಾಡ್ಕೋಬೋದು. ಏನು ಮಾಡಿ ಅಂತಂದರೆ, ಓಪನ್ ಡಿಬೇಟ್ ಅಂತ ಏನು ಕರೆದಿದ್ದೀರೋ ಅವ್ರು ಹೆಂಗಿದ್ರು ಬರೋಲ್ಲ ಅಲ್ವಾ, ನೀವು ಎಲ್ಲ ಪ್ರೆಸ್ನವ್ರನ್ನೂ ಕರೆದುಬಿಟ್ಟು ಒಂದು ಓಪನ್ ಪ್ರೆಸ್ ಮೀಟ್ ಮಾಡಿಬಿಡಿ. ಆ ಪ್ರೆಸ್ ಮೀಟಲ್ಲಿ ಸಂತೋಷ್ ಲಾಡ್ ಎತ್ತಿರೋ ಪ್ರಶ್ನೆಗಳು, ಪ್ರಿಯಾಂಕ್ ಖರ್ಗೆ ಎತ್ತಿರೋ ಪ್ರಶ್ನೆಗಳು, ಕೃಷ್ಣ ಬೈರೇಗೌಡರು ಎತ್ತಿರೋ ಪ್ರಶ್ನೆಗಳು, ಎಲ್ಲ ಪ್ರಶ್ನೆಗಳಿಗೂ ಅಂಕಿಅಂಶಗಳ ಸಮೇತ ದಾಖಲೆಗಳ ಸಮೇತ ಉತ್ತರ ಕೊಡಿ. ನಿಮ್ಮ ಉತ್ತರ ಹೆಂಗಿರಬೇಕು ಅಂತಂದರೆ, ಆ ಉತ್ತರಗಳನ್ನು ಕೇಳಿದಂಥ ಜನರಿಗೆ ಅರ್ಥ ಆಗ್ಬಿಡ್ಬೇಕು. ಓಹೋ ಹೋ ಹೋ, ಮೋದಿಯವರು ಈ ಹನ್ನೊಂದು ವರ್ಷದಲ್ಲಿ ಎಂತೆಂಥ ಅಭಿವೃದ್ಧಿಗಳು ಮಾಡಿದ್ದಾರೆ, ನಮಗೆ ಗೊತ್ತೇ ಆಗಿರಲಿಲ್ವಲ್ಲ. ಪ್ರತಾಪ್ ಸಿಂಹ ಅವರು ಮೋದಿ ಮಾಡಿರೋ ಅಭಿವೃದ್ಧಿಗಳನ್ನೆಲ್ಲ ಈ ದೇಶ ಹೆಂಗೆಂಗೆ ಉದ್ಧಾರ ಮಾಡಿದ್ದಾರೆ, ಇದನ್ನೆಲ್ಲ ಪ್ರತಾಪ್ ಸಿಂಹ ಅವರು ಇಷ್ಟೊಂದು ಸರಳವಾಗಿ ನಮಗೆಲ್ಲ ಅರ್ಥ ಆಗುವಂಗೆ ಹೇಳ್ಬಿಟ್ರಲ್ಲ, ನಮ್ಗೆ ಅರ್ಥ ಮಾಡಿಸ್ಬಿಟ್ರಲ್ಲ ಅಂತ ಅವರಿಗೆ ದೇಶ ಅಭಿವೃದ್ಧಿ ಆಗಿರೋದ್ರ ಬಗ್ಗೆ ಖುಷಿ ಆಗ್ಬಿಟ್ಟು ಜನಕ್ಕೆ ನಿಮ್ಮ ಉತ್ತರ ನೋಡಿದ ತಕ್ಷಣವೇ ಜೈ ಮೋದಿ, ಜೈ ಪ್ರತಾಪ್ ಸಿಂಹ ಅನ್ಬೇಕು. ಹಿಂಗಾದ ತಕ್ಷಣ ಏನಾಗುತ್ತೆ ಗೊತ್ತಾ? ಹಿಂಗಾದ ತಕ್ಷಣ ಮೋದಿ ಸಿಕ್ಕಾಬಟ್ಟೆ ಖುಷಿಯಾಗ್ಬಿಟ್ಟು ನಿಮ್ಮನ್ನ ಕರೆದು ಸನ್ಮಾನ ಮಾಡಿ ಸ್ವಾಗತ ಮಾಡಿ ನಿಮಗೆ ನಿಮ್ಮ ಪಕ್ಷದಲ್ಲಿ ಸಿಕ್ಕಾಬಟ್ಟೆ ಒಳ್ಳೆ ಪೋಸ್ಟ್ ಕೊಡೋದಂತೂ ಗ್ಯಾರಂಟಿ. ಯಾಕೆ ಅಂತಂದರೆ ಮೋದಿಯವ್ರು ಯಾಕೆ ಖುಷಿ ಆಯ್ತಾರೆ ಅಂತಂದರೆ, ಸ್ವತಃ ಮೋದಿಗೆ ತಾನು ಹತ್ತು ಹನ್ನೊಂದು ವರ್ಷದಲ್ಲಿ ಈ ದೇಶನ ಹೆಂಗೆಂಗೆ ಉದ್ಧಾರ ಮಾಡಿದ್ದೀನಿ, ಹೆಂಗೆಂಗೆ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಜನಕ್ಕೆ ಅರ್ಥ ಆಗೋ ರೀತಿ, ಜನ ನಂಬೋ ರೀತಿ, ಜನಕ್ಕೆ ಕನ್ವಿನ್ಸ್ ಆಗೋ ರೀತಿ ಹೇಳೋಕ್ಕಾಗ್ತಾ ಇಲ್ಲ. ಹೇಳೋಕ್ಕಾಗ್ತಾ ಇಲ್ಲ ಅಂತಂದರೆ ಅದು ಮಾಡಿಲ್ಲ, ಅದಕ್ಕೆ ಹೇಳೋಕ್ಕಾಗ್ತಾ ಇಲ್ಲ ಅನ್ನೋದು ಬೇರೆ ವಿಷಯ.
ಇದಕ್ಕೋಸ್ಕರನೇ ಮೋದಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಡೀತು ಗೊತ್ತಲ್ಲ ನಿಮಗೆ. ಆ ಲೋಕಸಭಾ ಚುನಾವಣೆಯ ಪ್ರಚಾರ ಭಾಷಣ ಟೈಮಲ್ಲಿ ಮೋದಿಯವರು ಏನು ಮಾಡಿದ್ರು ಅಂತ ಗೊತ್ತಲ್ಲ. ಮೋದಿಯವರು ತಾನು ಹತ್ತು ವರ್ಷದಲ್ಲಿ ಈ ದೇಶ ಜಿ ಡಿ ಪಿ ಹೆಂಗೆ ಉದ್ಧಾರ ಮಾಡಿದ್ದೀನಿ, ಪರ್ ಕ್ಯಾಪಿಟಲ್ ಇನ್ಕಮ್ ಹೆಂಗೆ ಜಾಸ್ತಿ ಮಾಡಿದ್ದೀನಿ, ಉದ್ಯೋಗ ಸೃಷ್ಟಿ ಹೆಂಗೆ ಮಾಡಿದ್ದೀನಿ, ಮತ್ತು ಮಾಲ್ ನ್ಯೂಟ್ರಿಷನ್ ಹೆಂಗೆ ಕಡಿಮೆ ಮಾಡಿದ್ದೀನಿ, ದೇಶದ ಸಾಲ ಎಷ್ಟು ಕಡಿಮೆ ಮಾಡಿದ್ದೀನಿ, ಇದನ್ನೆಲ್ಲ ಮಾತಾಡೋದ್ರ ಬದಲು ಮೋದಿಯವರು ಏನು ಮಾಡಿದ್ರು ಹೇಳಿ? ಮೋದಿಯವರು ಇದನ್ಯಾವುದೂ ಮಾತಾಡೋಕ್ಕಾಗ್ದೇನೆ ಮುಸ್ಲಿಂ ಹಿಂದೂ, ಹಿಂದೂ ಮುಸ್ಲಿಂ ಅಂತ ಮುಸ್ಲಿಂ ದ್ವೇಷದ ಭಾಷಣಗಳನ್ನ ಮಾಡ್ತಾ ಅದರಿಂದ ಜನರನ್ನ ಮರಳುಗೊಳಿಸಿ ವೋಟ್ ತಗೊಳ್ಳೋಕ್ಕೆ ಪ್ರಯತ್ನ ಮಾಡುವಂಥ ಕೆಲಸ ಮಾಡಿದ್ರು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಪರಿಸ್ಥಿತಿ ಹಿಂಗಿರುವಾಗ ನೀವೇನಾದರೂ ಒಂದು ಓಪನ್ ಪ್ರೆಸ್ ಮೀಟ್ ಕರೆದ್ಬಿಟ್ಟು ಸಂತೋಷ್ ಲಾಡ್, ಪ್ರಿಯಾಂಕ್ ಖರ್ಗೆ ಅವರು ಎತ್ತಿರೋ ಪ್ರಶ್ನೆಗಳಿಗೆ ಅಂಕಿಅಂಶಗಳ ಸಮೇತ ದಾಖಲೆಗಳ ಸಮೇತ ಜನಕ್ಕೆ ಕನ್ವಿನ್ಸ್ ಆಗೋ ಉತ್ತರ ಕೊಟ್ಬಿಟ್ರಿ ಅಂತಂದರೆ ಮೋದಿ ಖುಷಿಯಾಗಲ್ವೇ ಹೇಳಿ? ಛೇ, ಮೊದಲೇ ಗೊತ್ತಾಗಿದ್ದಿದ್ರೆ ನಾನು ಈ ರೀತಿ ಹೇಳ್ಕೊಬೋದಾಗಿತ್ತು ಸಾಧನೆಗಳನ್ನೆಲ್ಲ ಜನಕ್ಕೆ ಕನ್ವಿನ್ಸ್ ಆಗೋ ರೀತಿ ಅಂತ ಹೇಳ್ಬಿಟ್ಟಂತ. ಹಾಗಾಗ್ಬಿಟ್ಟು ನೀವು ಆ ರೀತಿ ಮಾಡಿಬಿಟ್ರೆ ನೋಡಿ, ಮೋದಿಯವರು ಖುಷಿಯಾಗಿ ನಿಮ್ಮನ್ನ ಕರೆದು ಒಳ್ಳೆ ಸ್ಥಾನಮಾನ ಕೊಟ್ಟೆ ಕೊಡ್ತಾರೆ. ಹಾಗಾಗಿ ಪ್ರತಾಪ್ ಸಿಂಹ ಅವರೇ, ಈ ಸುವರ್ಣಾವಕಾಶವನ್ನು ನೀವೇ ಸೃಷ್ಟಿ ಮಾಡ್ಕೊಂಡಿದ್ದೀರಿ, ಅದನ್ನು ಮಿಸ್ ಮಾಡಬೇಡಿ. ಒಂದು ಓಪನ್ ಪ್ರೆಸ್ ಮೀಟ್ ಕರೀರಿ, ಅಲ್ಲೊಂದು ಫಸ್ಟ್ ಡೈಲಾಗ್ ಹೊಡೆದ್ಬಿಡಿ, ಪ್ರಿಯಾಂಕ್ ಖರ್ಗೆ ಸಂತೋಷ್ ಲಾಡ್ ಇಬ್ಬರು ಎದುರುಕೊಂಡು ಡಿಬೇಟಿಗೆ ಬರಲಿಲ್ಲ, ಹಾಗಾಗ್ಬಿಟ್ಟು ನಾನೊಬ್ಬನೇ ಅವರೆತ್ತಿರೋ ಪ್ರಶ್ನೆಗಳಿಗೆಲ್ಲ ಇವತ್ತು ಅಂಕಿ ಅಂಶಗಳು ದಾಖಲೆಗಳ ಸಮೇತ ಉತ್ತರ ಕೊಡ್ತಾ ಇದ್ದೀನಿ ಅಂತೇಳಿ ಆಮೇಲೆ ನೋಡಿ ನೀವು ಪೊಲಿಟಿಕಲ್ ಕೆರಿಯರ್ ಹೆಂಗಾಗುತ್ತೆ ಅಂತ. ನೀವು ಆ ಓಪನ್ ಪ್ರೆಸ್ ಮೀಟ್ ಕರೆದಾಗ ಹಲವಾರು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಸಂತೋಷ್ ಲಾಡ್ ಆಗಿರಬಹುದು ಅಥವಾ ಕೃಷ್ಣ ಬೈರೇಗೌಡರಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು. ಅದರಲ್ಲೂ ಸಂತೋಷ್ ಲಾಡ್ ಮತ್ತು ಪ್ರಿಯಾಂಕ್ ಖರ್ಗೆ ಪದೇ ಪದೇ ನೇರ ನೇರ ನಿಮಗೆ ಮುಟ್ಟು ನೋಡ್ಕೊಳ್ಳುವಂಥ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ನೀವು ಆ ಓಪನ್ ಪ್ರೆಸ್ ಮೀಟ್ ಕರೆದಾಗ ಕೆಲವು ಸ್ಯಾಂಪಲ್ ಪ್ರಶ್ನೆಗಳಿಗೆ ಏನಿರ್ಬೋದು ಅನ್ನೋದನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ ಇವತ್ತು. ಆಮೇಲೆ ಅದಕ್ಕೆ ನೀವು ಅನೇಕ ಪ್ರಶ್ನೆಗಳನ್ನ ಇನ್ನೂ ಸೇರಿಸ್ಕೊಂಡು ಉತ್ತರ ಕೊಡ್ಬೋದು. ಪ್ರಶ್ನೆ ನಂಬರ್ ಒನ್, ಈಗ ಮೋದಿ ಪ್ರಧಾನಮಂತ್ರಿ ಆದಾಗ ವರ್ಷಕ್ಕೊಂದು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು. ಆ ಲೆಕ್ಕದಲ್ಲಿ ಹನ್ನೊಂದು ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕಾಯ್ತು, ಇಷ್ಟೊತ್ತಿಗೆ ಆಗಿದೆಯಾ? ಅದ್ರ ಬದಲು ಏನಾಗಿದೆ? ಅನ್ಎಂಪ್ಲಾಯ್ಮೆಂಟ್ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ಅನ್ಎಂಪ್ಲಾಯ್ಮೆಂಟ್ ರೇಟ್ ಜಾಸ್ತಿ ಆದ ತಕ್ಷಣ ಏನು ಮಾಡಿದ್ದೀರಿ ನೀವು? ಎನ್ ಎಸ್ ಎಸ್ ಒ ಇಂದ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಡಾಟಾ ಕೊಡದೆ ನಿಲ್ಲಿಸ್ಬಿಟ್ಟಿದ್ದೀರಿ. ಇಷ್ಟು ಅನ್ಎಂಪ್ಲಾಯ್ಮೆಂಟ್ ಇಟ್ಕೊಂಡು ವಿಕಸಿತ ಭಾರತ ಮಾಡೋಕ್ಕಾಗತ್ತಾ ಪ್ರತಾಪ್ ಸಿಂಹ? ಪ್ರಶ್ನೆ ನಂಬರ್ ಟು, ಭಾರತ ವಿಶ್ವಗುರು ಆಗ್ಬಿಡ್ತು ಮೋದಿ ಬಂದ ಮೇಲೆ ಅಂತ ಹೇಳ್ಕೊಂಬಂದಿದ್ದೀರ. ಆದರೆ ವರ್ಷದಿಂದ ವರ್ಷಕ್ಕೆ ವಿದೇಶಿ ನೇರ ಬಂಡವಾಳ ಹೂಡಿಕೆ ಯಾಕೆ ಕಡಿಮೆ ಆಗ್ತಾ ಇದೆ? ವಿಶ್ವಗುರು ಆಗಿದ್ಮೇಲೆ ವಿದೇಶಿ ಕಂಪ್ನಿಗಳು ಬಂದು ಬಂಡವಾಳ ಹೂಡಬೇಕಾಗಿತ್ತಲ್ಲ. ವಿದೇಶಿ ಕಂಪ್ನಿಗಳು ಇಲ್ಲಿಂದ ಬಂಡವಾಳ ಆಚೆ ತೊಗೊಂಡು ಹೋಗ್ತಾ ಇವೆ, ನಮ್ಮ ದೇಶದ ಕಂಪ್ನಿಗಳು ಕೂಡ ಆಚೆ ಹೋಗಿ ಬಂಡವಾಳ ಆಗ್ತಾ ಇವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಒಟ್ಟು ನಿವ್ವಳ ವಿದೇಶಿ ನೇರ ಬಂಡವಾಳ ಹೂಡಿಕೆ ಎಷ್ಟು ಗೊತ್ತಾ ಪ್ರತಾಪ್ ಸಿಂಹ? ಕೇವಲ ನಾನ್ನೂರು ಮಿಲಿಯನ್ ಡಾಲರ್. ಅಂದರೆ ನಮ್ಮ ದೇಶದ ಜಿ ಡಿ ಪಿಯಲ್ಲಿ ಕೇವಲ ಪಾಯಿಂಟ್ ಝೀರೋ ಒನ್ ಪರ್ಸೆಂಟ್. ಯಾಕೆ ಹಿಂಗಾಯಿತು ಹೇಳಿ? ಪ್ರಶ್ನೆ number three, make in India ಯಾಕೆ ಫ್ಲಾಪ್ ಆಯಿತು? ಮೋದಿ ಪ್ರಧಾನಮಂತ್ರಿ ಆಗಿದ್ದಾಗ ಚೈನಾ ಜೊತೆ ನಮಗಿದ್ದ ಟ್ರೇಡ್ ಡಿಫಿಸಿಟ್ ಮೂವತ್ತೆಂಟು ಬಿಲಿಯನ್ ಡಾಲರು ಇವತ್ತು ನೂರು ಬಿಲಿಯನ್ ಡಾಲರ್ಗೆ ಹೋಗಿದೆ.
ಮೇಕ್ ಇನ್ ಇಂಡಿಯಾ ಹಾಗಾದರೆ ಪ್ರಚಾರದಲ್ಲಿ ಮಾತ್ರ ಇತ್ತ, ಪ್ರಚಾರದಲ್ಲಿ ಮಾತ್ರ ಇದೆಯಾ?
ये ऐसे नहीं होता मित्रों, मैं शासन में बैठा हूं, मुझे मालूम है इस प्रकार से रुपया इतनी तेजी से गिर नहीं सकता। अरे अगर नेपाल का रुपया नहीं गिरता है, बांग्लादेश की करेंसी नहीं गिरती है, पाकिस्तान की करेंसी नहीं गिरती, श्रीलंका की करेंसी नहीं गिरती, क्या कारण है हिंदुस्तान का रुपया पतला होता जा रहा है? ये जवाब देना पड़ेगा आपको। देश आपसे जवाब मांग रहा है।
ಪ್ರಶ್ನೆ ನಂಬರ್ ಫೋರ್, ಮೋದಿಯವರು ಹಾಗೆ ಹೇಳಿದರು, ನೇಪಾಳ ಕರೆನ್ಸಿ ಬೀಳಲ್ಲ, ಬಾಂಗ್ಲಾದೇಶ್ ಕರೆನ್ಸಿ ಬೀಳಲ್ಲ, ನಮ್ಮ ದೇಶದ ಕರೆನ್ಸಿ ಮಾತ್ರ ಯಾಕೆ ಬೀಳ್ತಾ ಇದೆ ಅಂತ ಭಾಷಣ ಮಾಡಿದರು. ಅವತ್ತು ಒಂದು ಡಾಲರ್ಗೆ ಐವತ್ತೈದು ರೂಪಾಯಿ ಐವತ್ತಾರು ರೂಪಾಯಿ ಇತ್ತು, ಇವತ್ತು ಒಂದು ಡಾಲರ್ಗೆ ಎಂಬತ್ತೈದು ರೂಪಾಯಿ ಆಗಿದೆ. ಯಾಕೆ ಈ ರೀತಿ ಆಯಿತು ಹೇಳಿ ಮಿಸ್ಟರ್ ಪ್ರತಾಪ್ ಸಿಂಹ? ಪ್ರಶ್ನೆ ನಂಬರ್ ಫೈವ್, ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ಇನ್ಕಮ್ ಟ್ಯಾಕ್ಸ್ ಕಲೆಕ್ಟ್ ಆಗಿರೋದು ಎಷ್ಟು ಗೊತ್ತಾ? ಹನ್ನೆರಡೂವರೆ ಲಕ್ಷ ಕೋಟಿ ರೂಪಾಯಿಗಳು. ಅದೇ ಕಾರ್ಪೊರೇಟ್ ಟ್ಯಾಕ್ಸ್ ಕಲೆಕ್ಟ್ ಆಗಿರೋದು ಎಷ್ಟು ಗೊತ್ತಾ? ಕೇವಲ ಒಂಬತ್ತು ಪಾಯಿಂಟ್ ಎಂಟು ಲಕ್ಷ ಕೋಟಿ ರೂಪಾಯಿಗಳು. ಮೋದಿಯವರು ಬಂದ ಮೇಲೆ ಹಿಂಗಾಗಿರೋದು. ಮೊದಲೆಲ್ಲ ಏನಾಗ್ತಿತ್ತು ಗೊತ್ತಾ? ಇನ್ಕಮ್ ಟ್ಯಾಕ್ಸ್ಗಿಂತ ಕಾರ್ಪೊರೇಟ್ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗ್ತಾ ಇತ್ತು. ಈಗ ಮೂರ್ನಾಲ್ಕು ವರ್ಷಗಳಿಂದ ಕಾರ್ಪೊರೇಟ್ ಟ್ಯಾಕ್ಸ್ ಕಲೆಕ್ಷನು ಇನ್ಕಮ್ ಟ್ಯಾಕ್ಸ್ಗಿಂತ ಕಡಿಮೆ ಆಗ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ?
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಪ್ರಶ್ನೆ ನಂಬರ್ ಸಿಕ್ಸ್, ಮೋದಿಯವರು ಹೇಳ್ತಾರೆ ಇಂಡಿಯಾ ಮುಂದೆ ಅಮೇರಿಕಾದವರು ವೀಸಾ ಬೇಕು ಅಂತ ಕ್ಯೂ ನಿಂತ್ಕೋಬೇಕು, ಹಂಗಾಗಬೇಕು ಅಂತ ಹೇಳ್ತಾರೆ. ಯಾವಾಗ? ಪ್ರಧಾನಿ ಆಗೋಕ್ಕೂ ಮೊದಲು. ಈಗೇನಾಗಿದೆ, ವರ್ಷದಿಂದ ವರ್ಷಕ್ಕೆ ನಮ್ಮ ವಿದ್ಯಾರ್ಥಿಗಳು ಅಮೇರಿಕಕ್ಕೆ ಓದಕ್ಕೆ ಹೋಗ್ತಾರೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಉದ್ಯೋಗ ಹುಡ್ಕೊಂಡು ಕದ್ದೋಗ್ತಾ ಇರೋದು ಜಾಸ್ತಿ ಆಗ್ತಾ ಇದೆ ಅಮೇರಿಕಾಗೆ. ಯಾವ ಮಟ್ಟದಲ್ಲಿ ಅಂತಂದರೆ, ಕದ್ದೋಗಿದ್ದ ಇಂಡಿಯನ್ಸ್ನ ಟ್ರಂಪ್ ಕೈಕೊಳ್ಳೋಕೆ ವಾಪಸ್ ಕಳಿಸ್ದ. ಅದು ಹೋಗಲಿ, ವರ್ಷದಿಂದ ವರ್ಷಕ್ಕೆ ಶ್ರೀಮಂತರು ಕೂಡ ದೇಶ ಬಿಟ್ಟು ಹೋಗೋದು ಜಾಸ್ತಿ ಆಗ್ತಾ ಇದೆ. ಈ ರೀತಿ ಯಾಕೆ ಆಗ್ತಾ ಇದೆ? ನೀವು ಹೇಳೋ ರೀತಿ ಎಕಾನಮಿ ಸಖತ್ತ ಡೆವಲಪ್ ಆಗಿಬಿಟ್ಟಿದ್ರೆ ಹಿಂಗಾಗ್ತಿತ್ತಾ?
मेरा सपना कुछ और है। आपका सपना है कि मैं अमेरिका हूं। मेरा सपना ये है कि स्वामी विवेकानंद जी ने जो सपना देखा था वो सपना पूरा हो और हमारा देश इतना समृद्ध हो, इतना समृद्ध हो कि पूरा अमेरिका वीजा लेने के लिए लाइन में खड़ा हो। ये मेरा सपना है। मैं अमेरिका हूं, उसके बजाय मैं ऐसा देश चाहूंगा कि अमेरिका को लाइन लगा के वीजा लेने के लिए खड़ा होना पड़े। ये इस दिशा से हमें काम करना चाहिए और मैं इस जीत के साथ लगा हुआ हूं।
ಪ್ರಶ್ನೆ ನಂಬರ್ ಸೆವೆನ್, ನಿತಿನ್ ಗಡ್ಕರಿ ಹೇಳಿದರು ದೇಶದಲ್ಲಿ ಬಡವರ ಬಡತನ ಜಾಸ್ತಿ ಆಗ್ತಾ ಇದೆ, ಶ್ರೀಮಂತರ ಶ್ರೀಮಂತಿಕೆ ಜಾಸ್ತಿ ಆಗ್ತಾ ಇದೆ, ಕೆಲವೇ ಕೆಲವ್ರಿಗೆ ಅನುಕೂಲ ಆಗ್ತಾ ಇದೆ ಅಂತ ಹೇಳಿದರು. ಯಾಕೆ ಈ ರೀತಿ ಆಗ್ತಾ ಇದೆ? ಹೌದಲ್ವಾ? ವರ್ಷದಿಂದ ವರ್ಷಕ್ಕೆ ಬಡವರು ಬಡವರಾಗ್ತಾನೆ ಹೋಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾನೆ ಹೋಗ್ತಾ ಇದ್ದಾರೆ. ಅದೇ ಕಾರಣಕ್ಕೆ ಮೋದಿ ಪ್ರಧಾನಿಯಾಗಿ ಹತ್ತು ವರ್ಷ ಆದರೂ ಕೂಡ ಇವತ್ತು ಎಂಬತ್ತು ಕೋಟಿ ಜನರಿಗೆ ಆಹಾರ ಧಾನ್ಯವನ್ನು ಉಚಿತವಾಗಿ ಕೊಡಬೇಕಾದಂಥ ಪರಿಸ್ಥಿತಿಲಿ ಈ ದೇಶ ಇದೆ. ಯಾಕೆ ಈ ರೀತಿ ಆಯಿತು? ಪ್ರಶ್ನೆ ನಂಬರ್ ಏಯ್ಟ್, ಪಹಲ್ಗಾಮ್ ಅಟ್ಯಾಕ್ ಆದಾಗ ಮೋದಿಯವರು ಪಹಲ್ಗಾಮ್ಗೆ ಹೋಗೋದು ಬಿಟ್ಟು ಬಿಹಾರ್ಗೆ ಹೋಗೋ ಅರ್ಜೆಂಟ್ ಯಾಕಿತ್ತು? ಪ್ರಶ್ನೆ ನಂಬರ್ ನೈನ್, ಚುನಾವಣಾ ಬಾಂಡ್ ಆಯ್ತಲ್ವ, ದೊಡ್ಡ ಸ್ಕ್ಯಾಮು, ಇಂಡಿಯಾದಲ್ಲೇ ದೊಡ್ಡ ಸ್ಕ್ಯಾಮ್ ಅದು. ಆ ಸ್ಕ್ಯಾಮ್ಗಳೆಲ್ಲ ಆಗಿದೆಯಲ್ಲ ಚುನಾವಣಾ ಬಾಂಡ್ ವಿಷಯದಲ್ಲಿ, ಅದನ್ನು ತನಿಖೆ ಮಾಡಿಸೋಕ್ಕೆ ಮೋದಿಗೆ ಯಾಕೆ ಧೈರ್ಯ ಇಲ್ಲ? ಭ್ರಷ್ಟಾಚಾರ ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ ಅಂತ ಹೇಳ್ತಾರಲ್ಲ, ಚುನಾವಣಾ ಬಾಂಡ್ ವಿಷಯದಲ್ಲಿ ಅನೇಕ ಸ್ಕ್ಯಾಮ್ಗಳಾಗಿದೆಯಲ್ವ, ಅದನ್ನು ತನಿಖೆ ಮಾಡೋಕ್ಕೆ ಮೋದಿಗೆ ಯಾಕೆ ಧೈರ್ಯ ಇಲ್ಲ? ಇನ್ನು ಪ್ರಶ್ನೆ ನಂಬರ್ ಟೆನ್, ಕರ್ನಾಟಕಕ್ಕೆ ಕೇಂದ್ರದಿಂದ ತೆರಿಗೆ ವಿಷಯದಲ್ಲಿ ಅನ್ಯಾಯ ಆಯಿತು. ಆಗ ನೀವೆಲ್ಲ ಏನು ಮಾಡಿದ್ರಿ BJP ಪಕ್ಷದವರು? ಕರ್ನಾಟಕದ ಹಿತಾಸಕ್ತಿ ವರ್ಸಸ್ BJP ಅಂತ ಬಂದಾಗ ತಾವು BJP ಪರ ಅಂತ ಹೇಳ್ಬಿಟ್ಟು ಅನ್ಯಾಯ ಆಗೇ ಇಲ್ಲ, ಕರ್ನಾಟಕಕ್ಕೆ ನಮ್ಮ ಕೇಂದ್ರ ಸರ್ಕಾರ ಬೇಕಾದಷ್ಟು ಹಣ ಕೊಟ್ಟಿದೆ ಅಂತ ಸುಳ್ಳು ಹೇಳ್ಕೊಂಡು ಕಾಲ ಕಳೆದ್ರಿ, ಜನರನ್ನ ದಿಕ್ಕು ತಪ್ಪಿಸುವಂಥ ಪ್ರಯತ್ನ ಪಟ್ರಿ. ಇಲ್ಲಿ ತನಕ ಒಂದ್ಸರಿನಾದರೂ ಈ ವಿಷಯಕ್ಕೆ ಕರ್ನಾಟಕದ ವಿರುದ್ಧ ನಿಂತ್ಕೊಂಡವಲ್ಲ ಅಂತ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಚುಚ್ಚಿಲ್ವಾ? ಸದ್ಯಕ್ಕೆ ಕಡೆ ಪ್ರಶ್ನೆ, ಪಹಲ್ಗಾಮ್ ಅಟ್ಯಾಕ್ ಆದಾಗ ಹಿಂದೂ ಮುಸ್ಲಿಮ ಅಂತ ಕೇಳಿ ಫಸ್ಟ್ ಟೈಮು ಅಟ್ಯಾಕ್ ಮಾಡಿದ್ರು. ಅವ್ರ ಉದ್ದೇಶ ಏನಿತ್ತು? ಇದ್ರ ಮೂಲಕ ಇಂಡಿಯಾದಲ್ಲಿ ಹಿಂದೂ ಮುಸ್ಲಿಂ ಡಿವೈಡ್ ಜಾಸ್ತಿ ಮಾಡಬೇಕು ಅಂತ. ಹಿಂದೂ ಮುಸ್ಲಿಂ ಡಿವೈಡ್ ಜಾಸ್ತಿ ಆದಷ್ಟು ಪಾಕಿಸ್ತಾನಕ್ಕೆ ಅಡ್ವಾಂಟೇಜು. ಆದರೆ ಅವ್ರ ಉದ್ದೇಶ ಏನಿತ್ತಲ್ಲ, ಪಾಕಿಸ್ತಾನದ ಉದ್ದೇಶ, ಅದಕ್ಕೆ ಪೂರಕವಾಗಿ ನಡ್ಕೊಂಡವ್ರು ಯಾರು? ಸ್ವತಃ ನೀವು. ಬಿಕಾರಿಯಿಂದ ಬುಕಾರಿವರೆಗೂ ಯಾವ್ದಾದ್ರು ಮುಸ್ಲಿಂ ಖಂಡಿಸಿದನ ಅಂತ ಸುಳ್ಳು ಸುಳ್ಳೇ ಮಾತಾಡಿದ್ರಿ. ಸುಳ್ಳಿನಲ್ಲಿ ವಿಶ್ವಗುರು ಆಗಿರ್ತಕ್ಕಂಥ ಸೂಲಿಬೆಲೆನೂ ಅದೇ ಕೆಲಸ ಮಾಡಿದ್ರು. ಒಟ್ಟಾರೆಯಾಗಿ ಹಿಂದೂ ಮುಸ್ಲಿಂ ಡಿವೈಡ್ ಆಗಲಿ ಅಂತ ಪಾಕಿಸ್ತಾನದ ಉದ್ದೇಶ ಆಗಿದ್ರೆ, ಉದ್ದೇಶಕ್ಕೆ ಪೂರಕವಾಗಿ ಮಾತಾಡಿದವರೆಲ್ಲ BJP ಯವರೇ.
ನೀವು ಮಂಜುನಾಥ್ ಮುಂದೆ ರಾವ್ ಇದೆಯೋ ಶರ್ಮಾ ಇದೆಯೋ ಅಂತ ಅವ್ರು ಕೇಳಲಿಲ್ಲ. ನೀ ಹಿಂದೂನೋ ಅಲ್ವೋ ಅಷ್ಟೇನೆ ಕೇಳಿರೋದು. ಪಠಾನ್ಕೋಟ್ ಅಟ್ಯಾಕ್ ಆಗಿರ್ಬೋದು, ಪುಲ್ವಾಮಾ ಅಟ್ಯಾಕ್ ಆಗಿರ್ಬೋದು, ಈಗಿನ ಪಹಲ್ಗಾಮ್ ಅಟ್ಯಾಕ್ ಆಗಿರ್ಬೋದು, ಈ ಇಷ್ಟು ಘಟನೆಗಳನ್ನ ನೋಡಿ ಮುಸಲ್ಮಾನರ ಮನಸ್ಥಿತಿ ಏನ್ ಕಾಣಿಸ್ತಾ ಇದೆ? ಇದು ಬರೀ ಪಾಕಿಸ್ತಾನದವ್ರ ಬಗ್ಗೆ ಯೋಚನೆ ಮಾಡಬೇಡಿ, ಇಲ್ಲಿ ಒಳಗಿರೋರ್ ಬಗ್ಗೆ ಯೋಚನೆ ಮಾಡಿ. ಒಬ್ಬ ಮುಸಲ್ಮಾನ ಸಮುದಾಯದ ಬಿಕಾರಿಯಿಂದ ಡೆಲ್ಲಿ ಜಾಮಾ ಮಸೀದಿ ಬುಖಾರಿವರೆಗೂ, ಒಬ್ಬ ಮುಲ್ಲಾನಿಂದ ಮೌಲ್ವಿಯಿಂದ ಇಮಾಮು ಮೌಲಾನವರೆಗೂ ಯಾರಾದ್ರೂ ಕೂಡ ಇದನ್ನ ಖಂಡಿಸಿರುವಂಥದ್ದು ನೋಡಿದಿರಾ? ಒಂದು ಫತ್ವಾ ಹೊರಡಿಸಿರುವಂಥದ್ದನ್ನು ನೋಡಿದಿರಾ?
ಅದು ಸರಿ ಹೋಗುವಂಥ ಜಾಗ ಅಲ್ಲ ಅಂತ ಅನೇಕ ಬಾರಿ ನಂಗೆ ಅನ್ಸುತ್ತೆ. ವಿಶೇಷವಾಗಿ ಕಾಶ್ಮೀರ ಮುಸಲ್ಮಾನರು ನಂಬಿಕೆಗೆ ಯೋಗ್ಯರಲ್ಲ ಅಂತ.
ಈ ರೀತಿ ಉದ್ದೇಶಕ್ಕೆ ಪೂರಕವಾಗಿ ಮಾತಾಡಿದ್ರಲ್ಲ ನೀವೆಲ್ಲ BJP ಯವರು, ನಿಮಗೆ ಮೋದಿ ಆಗಲಿ ಅಥವಾ ಆರ್ ಎಸ್ ಎಸ್ನಲ್ಲಿರ್ತಕ್ಕಂಥ ಹಿರಿಯವರಾಗಲಿ ಈ ರೀತಿ ಮಾತಾಡೋದ್ರಿಂದ ಪಾಕಿಸ್ತಾನಕ್ಕೆ ಅಡ್ವಾಂಟೇಜ್ ಆಗುತ್ತೆ, ಮಾತಾಡಬೇಡಿ ಅಂತ ಹೇಳಲಿಲ್ವಾ? ಸದ್ಯಕ್ಕೆ ಇಷ್ಟು ಪ್ರಶ್ನೆಗಳು ಪ್ರತಾಪ್ ಸಿಂಹ, ಇವು ಸ್ಯಾಂಪಲ್ ಪ್ರಶ್ನೆಗಳು ಮಾತ್ರ. ಇನ್ನೂ ಅನೇಕ ಪ್ರಶ್ನೆಗಳನ್ನ ಸೇರಿಸ್ಕೊಂಡು ಅಂಕಿಅಂಶಗಳ ಸಮೇತ, ದಾಖಲೆಗಳ ಸಮೇತ ಓಪನ್ ಪ್ರೆಸ್ ಮೀಟಲ್ಲಿ ಜನರ ಮುಂದೆ ತೆರೆದಿಡಿ. ತೆರೆದಿಡೋದ್ರ ಮೂಲಕ ಮೋದಿಯವರು ಹೆಂಗೆ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಜನರಿಗೆ ಅರ್ಥ ಆಗೋ ಥರ ಮಾಡಿ. ಅದು ನಿಜನೇ ಆಗಿದ್ದರೆ ನೀವು ಆ ರೀತಿ ಮಾಡಿಬಿಟ್ರೆ ನಾವು ನಿಮ್ಮನ್ನ ಮೆಚ್ಕೊಳ್ತೀವಿ. ಹಾಗಾದರೆ ಮೋದಿಯವರು ಮೊದಲೇ ಹೇಳ್ದಂಗೆ ಸಿಕ್ಕಾಪಟ್ಟೆ ಖುಷಿಯಾಗಿ ನಿಮಗೂ ಕೂಡ ಒಳ್ಳೆ ಪೋಸ್ಟ್ ಕೊಡ್ತಾರೆ. ಈ ರೀತಿ ಆಗ್ಬಿಟ್ರೆ ನಿಮ್ಮ ಮುಂದಿನ ಪೊಲಿಟಿಕಲ್ ಕೆರಿಯರ್ನ ಚಿನ್ನದ ಅಕ್ಷರಗಳಲ್ಲಿ ಬರ್ಕೋಬೋದು. ನೋಡಿ, ಯೋಚನೆ ಮಾಡಿ. ಓಪನ್ ಓಪನ್ ಪ್ರೆಸ್ ಮೀಟು ನಿಮ್ಮ ಕಡೆಯಿಂದ ಒಂದು ಆಗೇ ಬಿಡಲಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.